ಸಂತೋಷದ ಸುದ್ದಿ, ಸನ್ಮಾನ್ಯ ಜಮೀರ್ ಅಹಮದ್ ಅವರು ಜಾಮಿಯಾ ಮಸೀದಿ ಅಧ್ಯಕ್ಷರಾಗಿದ್ದಾರೆ. ಆ ಅಧ್ಯಕ್ಷರಿಗೆ ಡೀಲರ್ ವೆಲ್ಫೇರ್ ಅಸೋಸಿಯೇಷನ್ ಪರವಾಗಿ ಶಿಡ್ಲಘಟ್ಟ welcome ಮಾಡಿದ್ದೀವಿ. ಅವ್ರಿಗೆ ಆ ಜಾಮಿಯಾ ಮಸೀದಿ ಕೆಲಸವನ್ನು ಚೆನ್ನಾಗಿ ನೆರವೇರಿಸಬೇಕು ಅಂತೇಳಿ ಒಂದು ಹಾರೈಸ್ತಾ ಅವರು ಅವ್ರಿಗೆ ನಾವು ಸ್ವಾಗತವನ್ನು ಹೇಳ್ತಾ ಅವರು ಬಂದು ಸನ್ಮಾನ ಮಾಡಿಸಿದ್ದೀವಿ. ದೇವರು ಅವರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಟ್ಟು ಆ ಜಾಮಿಯಾ ಮಸೀದಿ ಕೆಲಸ ಮಾಡೋದಕ್ಕೆ ಒಂದು ಮನಸ್ಸು ಕೊಟ್ಟು ಆ ಅಧ್ಯಕ್ಷರಾಗಿರೋದಕ್ಕೋಸ್ಕರವಾಗಿ ನಾವೆಲ್ಲ ಸಂತೋಷ ಇದೆ. ಅವರು ಈ ನೆರವೇರಿಸ್ಕೊಂಡು ಅವ್ರ ಕೆಲಸ ಅವರು ನೆರವೇರಿಸ್ಕೊಂಡು ಹೋಗಬೇಕು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಸೇರಿ ಇರೋದು ಒಂದು ಸಂತೋಷದ ಸುದ್ದಿಯಾಗಿರ್ತದೆ. ಏನಂದರೆ, ನಮ್ಮ ಸಂಘದ, ನಮ್ಮ ಶಿಡ್ಲಘಟ್ಟ ವೆಲ್ಫೇರ್ ಅಸೋಸಿಯೇಷನ್ನ ಉತ್ತರ ಉಪಾಧ್ಯಕ್ಷ ಆಗಿರೋಂಥ ನಮ್ಮ ಮೊಹಮ್ಮದ್ ಜಮೀರ್ ಅಣ್ಣ ಅವರು ಇಂದು ನಮ್ಮ ಶಿಡ್ಲಘಟ್ಟದ ಒಂದು ದೊಡ್ಡ ಒಂದು ಪೊಸಿಷನಲ್ಲಿ ಅವರಿಗೆ ಒಂದು ದೊಡ್ಡ ಸ್ಥಾನ.
ಅಲ್ಲಾಹಿ ಬರ್ಕಾತುಹು. ಎಲ್ಲರಿಗೂ ನಮಸ್ಕಾರ. ನಮಗೆ ಈ ದಿನ ನಮ್ಮ ಸಿಲ್ಕ್ ರೀಲರ್ಸ್ ಅಸೋಸಿಯೇಷನ್ ಪರವಾಗಿ ಒಂದು ಸನ್ಮಾನವನ್ನು ಏರ್ಪಡಿಸಿದ್ದಾರೆ. ಕಾರಣ ಏನು ಅಂದರೆ, ಜಾಮಿಯಾ ಮಸೀದಿ ಅಧ್ಯಕ್ಷ ಸ್ಥಾನ ನನಗೆ ಸಿಕ್ಕಿರೋದ್ರಿಂದ. ಈ ಸಿಕ್ಕಿರೋ ಹಿಂದೆ ನಮ್ಮ ತಂದೆ ಶ್ರಮ ಜಾಸ್ತಿ ಇದೆ. ಅವರು ಹೋದ್ಮೇಲೆ ಅವ್ರಿಗೆ ಒಂದು ಆಸೆ ಇತ್ತು, ನಾನು ಅಧ್ಯಕ್ಷನಾಗಬೇಕು ಅಂತ. ಆದರೆ ಅದು ಕಾರಣಾಂತರಗಳಿಂದ ನೆರವೇರಲಿಲ್ಲ. ಆ ಅವರ ಆಶೀರ್ವಾದದಿಂದ ಈ ಸರಿ ಈ ಸ್ಥಾನ ನನಗೆ ವಕ್ಫ್ ಬೋರ್ಡ್ ಆಫೀಸ್ನಲ್ಲಿ ಒಂದು ಲಾಟ್ರಿ ಮೂಲಕ ಆಯ್ಕೆ ಮಾಡಿದ್ದಾರೆ. ಆದರೂ ಸ್ವಲ್ಪ ಜನ ಇದನ್ನು ವಿರೋಧಿಸ್ತಾ ಇದ್ದಾರೆ. ಯಾರು ಬೇಡ, ದುಡ್ಡಿರೋರೇ ಬೇಕು, ಇಲ್ಲ ಅಂದರೆ ಮಸೀದಿ ಕೆಲಸ ಮಾಡ್ಸೋಕ್ಕಾಗೋದಿಲ್ಲ ಅಂತೇಳ್ಬಿಟ್ಟು. ಶಿಡ್ಲಘಟ್ಟದಲ್ಲಿ ಯಾರು ಸೌಕಾರರು, ಬಡವರು, ಅವರು ಇವರು ಅಂತ ಯಾರೂ ಇಲ್ಲ, ಎಲ್ಲರೂ ಒಂದೇ. ಇಲ್ಲಿ ಜಾತಿ ಧರ್ಮ ಬೇರೆ ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ. ಎಲ್ಲರೂ ರೀಲರ್ಸು ಯಾವ ಥರ ಇದ್ದೀವಿ ಅಂದರೆ, ಒಂದು ಹಿಂದೂ ಆಗಲಿ ಒಂದು ಮುಸ್ಲಿಂ ಆಗಲಿ ಅಣ್ಣ ತಮ್ಮಂದ್ರ ಥರ ಇದ್ದೀವಿ. ಮಸೀದಿ ಕೆಲಸ ಮಾಡಬೇಕಂದ್ರೆ ದುಡ್ಡೇ ಬೇಕು ಅಂತೇನೂ ಇಲ್ಲ, ಜನರ ಬೆಂಬಲ ಬೇಕು. ಮೊದಲು ಜನರ ಬೆಂಬಲ ಇದ್ದರೆ ಎಲ್ಲರ ಜೊತೆನಲ್ಲಿ ತಗೊಂಡೋದ್ರೆ ನಾವು ಇದನ್ನ ಮಾಡಿಸೋದಕ್ಕೆ ಒಂದು ಒಳ್ಳೆ ಅವಕಾಶ ನಮಗೆ ಸಿಕ್ಕಿದೆ. ನಾನು ಎಲ್ಲರಿಗೂ ಹೇಳೋದೇನು ಅಂದರೆ, ಶಿಡ್ಲಘಟ್ಟದ ಜನಗಳಿಗೆ ನನ್ನ ಜೊತೆಯಲ್ಲಿ ನಿಂತ್ಕೊಂಡು ನೀವೆಲ್ಲರೂ ಸಹಾಯ ಮಾಡಿ ನನಗೆ ಈ ಸ್ಥಾನವನ್ನು ಕೊಟ್ಟಿರುವಂತಹ ಸರ್ಕಾರ ಆಗಲಿ, ನಮ್ಮ ಮಸೀದಿ ಆಗಲಿ, ಎಲ್ಲ ನಮ್ಮ ಮುಸಲ್ಲಿಯ ಮುಸಲ್ಲಿಗಳಾಗಲಿ, ನಾವು ಇವರಿಗೆ ಅಭಿನಂದನೆ ಸಲ್ಲಿಸ್ತಾ, ನನಗೆ ಈ ಕಾರ್ಯಕ್ರಮಕ್ಕೆ ಬಂದು ನಿಮಗೆ ನಾಲ್ಕು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರುವಂಥ ಎಲ್ಲರಿಗೂ ನಮಸ್ಕಾರ.